ಹೇಳಿದಕ್ಕೆ ಇಷ್ಟೊಂದು ದುಡ್ಡು ಕೊಟ್ರೇನೆ ಅವರು.
ನಾನು ಅದಕ್ಕೆ ಹೇಳಿದ್ದು.
ವಾ, ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ರಂಜು, ನಾನು ಅವತ್ತಿಂದ ಹೇಳ್ತಾ ಇದ್ದೆ ನಿನ್ಗೆ, ಸೀರೆ ಏನೇ ಏನೇ ಮಾಡೋದು, ಸೀರೆಗಳಿದೆ ಎಷ್ಟೊಂದು, ತುಂಬಾ ಚೆನ್ನಾಗಿದೆ. ಈಗ ಲಾಸ್ಟ್ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ಕಣೆ ಸೀರೆಗಳು ನೋಡೆ, ಎಷ್ಟ್ ಚೆನ್ನಾಗಿದೆ ಕಲರ್ ನೋಡೆ, ಎಲ್ಲ ಚೆನ್ನಾಗಿದೆ. ಒಂದ್ ನೀನ್ ಉಟ್ಕೊಳೆ ಅಂತ ಅಂದ್ರೆ ಬೇಡ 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 ಅಂತ ಹೋಗ್ಲಿ. ಅವಳು ವಾಗ್ಮಿಗೆ ಲಂಗ ಬ್ಲೌಸ್ ಆದ್ರೂ ಹೊಲ್ಸೆ ನೋಡು, ಇದ್ರಲ್ಲಿ ನೋಡು ಲಂಗ ಬ್ಲೌಸ್ ಹೊಲ್ಸ್ರೆ ಎಷ್ಟು ಚೆನ್ನಾಗ್ ಕಾಣಿಸುತ್ತೆ ಗೊತ್ತಾ ನೋಡು.
ಅಮ್ಮ, ಇದೆಲ್ಲ ಓಲ್ಡ್ ಪ್ಯಾಟರ್ನು ಇಲ್ಲ.
ಇದ್ ನೋಡೆ, ಅವಾಗ ಅಲ್ಲೊಬ್ರು ಇದ್ರಲ್ಲ, ಅವ್ರ ಹತ್ರ ಶೆಟ್ರ ಹತ್ರ ನಾನು ಅವ್ರ ಕಂಚಿಯಿಂದ ತಂದ್ಕೊಡ್ತೀನಿ ಅಂತ ಅಂದ್ರು ಅಂತೇಳಿ ಅವ್ರ ಹತ್ರ ನಾನು ಹೋಗಕ್ ಆಗಿಲ್ಲ ಅಂತ ಅವ್ರ ಹತ್ರ ತರ್ಸ್ಕೊಂಡಿರೋದು. 32-33 ವರ್ಷ ಆಯ್ತು ಈ ಸೀರೆ ತಗೊಂಡು. ಕಲರ್ ನೋಡಿ, ಈ ಕಲರ್ ಎಷ್ಟು ಇಷ್ಟ ಆಗುತ್ತೆ. ಇವಾಗ ಉಡಕ್ ಆಗಲ್ಲ ಕಣೆ ನನ್ಗೆ, ಭಾರ ಅಂತ ನಾನು ನಿನ್ಗೆ ಹೇಳ್ತಿರೋದು. ಏನಾದ್ರೂ
ನನಗೆ ಒಬ್ರು ಗೊತ್ತಿದ್ದಾರೆ, ಅವ್ರ ಹತ್ರ ನಾನು ನಿಮ್ಗೆ ಯಾವಾಗಲೂ ಹೇಳ್ತಿದ್ರಿ ತಗೋನಂದ್ರೆ ಹಳೆ ಸೀರೆಗಳು ಅಂತ.
ಹ್ಮ್ ಹ್ಮ್ ಹೌದು.
ನಾನು ಇದು ಯಾವುದು ಉಡಲ್ಲ, ವಾಗ್ಮಿಗ್ ಲಂಗ ಬ್ಲೌಸ್ ಹೊಲ್ಸಲ್ಲ.
ಹ್ಮ್ ಹ್ಮ್ ಅಲ್ಲ, ನೀನ್ ಹಂಗಂದ್ರೆ ನನಗ್ ಬೇಜಾರಾಗಲ್ವಾ?
ಆದ್ರೆ ಅವ್ರನ್ನ ಕರಿತೀನಿ, ನಿನ್ನೆನೆ ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಿ, ಅವ್ರನ್ನ ಕರಿತೀನಿ ಫೋನ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ನೀವು ಇದ್ದಾಗಲೇ ಅವ್ರು ಈ ಸೀರೆ ತಗೊಳ್ತಾರೆ ಒಳ್ಳೆ ಬೆಲೆಗೆ, ನೀವು ಕೊಟ್ಟಿರೋದ್ಕಿಂತ ಒಳ್ಳೆ ಬೆಲೆಗೆ ಅವ್ರು ತಗೊಂತಾರೆ ಈ ಸೀರೆಗಳು.
ಹಳೆ ಸೀರೆಗಳನ್ನ ತಗೊಳ್ತಾರ?
ಅವ್ರು ನಿಮ್ ಮುಂದೆನೆ ಕರಿತೀನಿ ಅವ್ರನ್ನ.
ಅಯ್ಯೋ, ನೀನ್ ಫಸ್ಟೇ ಹೇಳಿದ್ರೆ ನನ್ನ ಹತ್ರ ಎಷ್ಟೊಂದ್ ಸೀರೆ ಇರ್ತಿತ್ತು. ಹಂಗಾರೆ ಇರು.
ಈಗ ಈ ಸೀರೆಗಳು ಇವಾಗ ಸದ್ಯಕ್ಕೆ ತಗೊಳ್ಳಿ, ಆಮೇಲೆ ನೀವು ಮಿಕ್ಕಿದ್ದು ತಂದ್ಕೊಡಿ.
ಹಾ.
ಅದೇ ಸೀರೆ ಅವ್ರು ಕೊಟ್ಟಿರೋ ಒಳ್ಳೆ ಬೆಲೆಯಲ್ಲಿ ಹೊಸ ಸೀರೆ ಇವಾಗಿನ ಟ್ರೆಂಡ್ದು ನಾನು ತಗೊಂಡು ನಿಮ್ ಕಣ್ಮುಂದೆ ಉಟ್ಕೊಳ್ತೀನಿ.
ಹ್ಮ್ ಹಳೆ ಸೀರೆ ಕೊಟ್ರೆ ಹೊಸ ಸೀರೆ ತಗೊಳ್ಳೋಷ್ಟು ದುಡ್ಡು ಕೊಡ್ತಾರ ಅವರು. ಇದು ನಂದು ಪ್ಲೈನ್ ಸೀರೆ ಇತ್ತು, ಪ್ಲೈನ್ ಸೀರೆ ನಾನು ಅದು ಅರ್ಧೋಗಿತ್ತು.
ಕರಿತೀನಿ ಅವ್ರನ್ನ. ಇದೂನು ರೇಷ್ಮೆ ಬಾರ್ಡರ್ ಆಗಿದ್ರೆ ಇದನ್ನು ತಗೊಳ್ತಾರೆ ಅವರು.
ಹ್ಮ್.
ಸೀರೆ ಅಲ್ಲದೆ ಸೀರೆ ಬಾರ್ಡರ್ ಮಾತ್ರ ಇದ್ರೆ ಅವ್ರು ತಗೊಳ್ತಾರೆ.
ಓ, ಹಂಗ್ ನಾನು ಇದನ್ನ ಬಿಸಾಕಣ ಅಂತ ಇಟ್ಟಿದ್ದೆ ಕಣೆ. ಹಂಗಾರೆ ಇದಕ್ಕೂ ದುಡ್ಡು ಕೊಡ್ತಾರ ಇವಾಗ?
ಹೌದು, ಒಳ್ಳೆ ಬೆಲೆ ಕೊಡ್ತಾರೆ.
ಹ್ಮ್. ಓ, ನನ್ ನಿಜವಾಗ್ಲೂ ಗೊತ್ತೇ ಇರ್ಲಿಲ್ಲ ಕಣೆ.
ಸರ್, ನಾನು ನಿನ್ನೆ ಫೋನ್ ಮಾಡಿದ್ದೆ, ಇವಾಗ ಬರೋಕ್ಕಾಗತ್ತಾ? ಲೊಕೇಶನ್ ಕಳಿಸಿದ್ದೆ ನಿಮಗೆ, RR Nagar. ಸರಿ ಬನ್ನಿ, ಅವರು ಅರ್ಧ ಗಂಟೆಲಿ ಬರ್ತಾರಂತೆ.
ಅಲ್ಲ, ನಂಗೆ ನಿಜವಾಗ್ಲೂ ನನ್ಗೆ ಆಶ್ಚರ್ಯ ಆಗ್ತಾ ಇದೆ ಕಣೆ. ಇಷ್ಟು ಹಳೆ ಸೀರೆ ಕೊಟ್ರೆ ದುಡ್ಡು ಕೊಡ್ತಾರೆ, ನೀನು ಹೊಸ ಸೀರೆ ತಗೊಳ್ಳೋ ಅಷ್ಟು ಅದಾದ್ರೂ ಖುಷಿಯಿಂದ ಉಡ್ತೀಯಲ್ವಾ ನೀನು?
ಹಾಂ.
ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಇದು ನಂದು 33 ವರ್ಷದ ಸೀರೆ ಸರ್, ಇದು ತಗೊಳ್ತೀರಾ?
ತಗೋತಿ. ಹಾಂ, ಪ್ಯೂರ್ ಜರಿ ಮೇಡಮ್ ಇದು.
ಎಲ್ಲ ತಗೊಳ್ತಾರೆ ಅನ್ನೋದು ಇದುವರೆಗೂ.
ಹಾಂ, ಇದು ಪ್ಯೂರ್ ಜರಿ ಮೇಡಮ್. ಇದು ಪ್ಯೂರ್ ಜರಿ ಮೇಡಮ್.
ಸರ್ ಇದು ನೋಡಿ ಎಷ್ಟು ಚೆನ್ನಾಗಿದೆ
ಹಾಂ, ಇದು ಪ್ಯೂರ್ ಜರಿ ಮೇಡಮ್. ಎಲ್ಲ ನಿಮ್ಮದು 30-35 ಇಯರ್ಸ್ ಸೀರೆನೇ ಮೇಡಮ್ ಇದೆಲ್ಲ.
ಸರ್. ಇದು ನಂದೊಂದು ಪ್ಲೈನ್ ಸ್ಯಾರಿ ಇತ್ತು, ಅದು ಈ ಬೇಡವೇನೋ ಅಂತ ಇದು ಬಿಸಾಕಂತಿದ್ದೆ.
ಹಾಂ ಹಾಂ
ನನ್ನ ಮಗಳು ಹೇಳಿದ್ರು, ಇಲ್ಲಮ್ಮ ಇದು ತಗೊಳ್ತಾರೆ ಅಂತ ಹೇಳಿದ್ರು.
ಹಾಂ.
ಅದಕ್ಕೋಸ್ಕರ ಇದು ಇಟ್ಟಿದ್ದೀನಿ, ತಗೊಳ್ತೀರಾ ಇಲ್ಲ ಏನ್ ಮಾಡೋದು ನೋಡಿ ಸರ್.
ಇಲ್ಲ ಇಲ್ಲ, ನಮಗೆ ಬಟ್ಟೆ ಅವಶ್ಯಕತೆ ಇಲ್ಲ ಮೇಡಮ್. ನಮಗೆ ಬಾರ್ಡರ್ ಇದ್ರೆ ಅಷ್ಟೇ ಬೆಲೆ ಬರುತ್ತೆ ನಿಮಗೆ.
ಹೌದಾ, ಸರಿ ಸರಿ ಸರ್, ನಾನು ಬಿಸಾಡ್ಬಿಟ್ಟಿದ್ದೆ ಅದನ್ನ.
ಇದು ಬಾರ್ಡರ್ ಬೆಲೆ ಬರುತ್ತೆ ಮೇಡಮ್.
ನೋಡಿ, ಯಾರು ಬಿಸಾಡಬೇಡಿ, ನಾನು ಬಿಸಾಡೋಣ ಅಂತ ಇಟ್ಟಿದ್ದೆ, ಅವ್ರು ಅದನ್ನು ತಗೊಳ್ತಾರಂತೆ ನೋಡಿ. ಪ್ಯೂರ್ ಜರಿ ಇರೋದು, ನಮ್ಗೆ ಯಾವ ಜರಿ ಯಾವ್ದು ಪ್ಯೂರ್ ಯಾವ್ದು ಏನು ಗೊತ್ತಾಗಲ್ಲ, ಅವ್ರು ಗೊತ್ತಾಗತ್ತೆ.
ಇದು
ಯಾರು ಯಾವ್ದು ಬಿಸಾಡ್ಬೇಡಿ ನೋಡಿ, ಇವಾಗ ಹಳೇದೆಲ್ಲ ಯೂಸ್ ಬರುತ್ತೆ ನೋಡಿ.
ತೊಗೊಳ್ಳಿ.
ಏನೇ ನೀನ್ ಹೇಳಿದಕ್ಕೆ ಇಷ್ಟೊಂದು ದುಡ್ಡು ಕೊಟ್ರೇನೆ ಅವರು?
ನಾನು ಅದಕ್ಕೆ ಹೇಳಿದ್ದು, ಕೊಟ್ಟ ಮೇಲೆ ಅದೇ ಬೆಲೆಗೆ ಒಂದ್ ಒಳ್ಳೆ ಈಗಿನ ಟ್ರೆಂಡ್ ಸೀರೆ ತಗೊಂಡು ರೇಷ್ಮೆ ಸೀರೆ ನಿಮ್ ಮುಂದೆ ಉಟ್ಕೊಂತೀನಿ ಅಂತ.
ವಾ, ನನ್ ನಿಜವಾಗ್ಲೂ ನಮ್ದು ಹಳೆ
ನೀವ್ ಅಷ್ಟು ಸೀರೆ ನಾನ್ ತಗೊಳ್ಳಿಲ್ಲ ಅಂದ್ರೆ ಬಿಸಾಕ್ತಿದ್ರೆ, ಇವಾಗ ಒಳ್ಳೆ ಬೆಲೆ ಬಂದಿದೆ ನೋಡಿ.
ನಿಜವಾಗ್ಲೂ ಒಳ್ಳೆ ಬೆಲೆ ಕೊಟ್ರು, ಒಳ್ಳೆ ಇದ್ ಕೊಟ್ರು ಕಣೆ. ನನ್ ನಿಜವಾಗ್ ನನ್ ಹಳೆ ಸೀರೆಗೆಲ್ಲ ಇಷ್ಟು ದುಡ್ಡು ಬರುತ್ತೆ ಅಂತಾನೆ ಗೊತ್ತಿರ್ಲಿಲ್ಲ ನನಗ್. ಬೇಡಮ್ಮ, ನೀನೇ ತಗೋ, ನಿನ್ನಿಂದ ಇದಾಗಿದ್ದು ನೀನೇ ಇಟ್ಕೋ.
ನಾನ್ ಇದ್ರಲ್ಲಿ ಒಂದ್ ಒಳ್ಳೆ ರೇಷ್ಮೆ ಸೀರೆ ತಗೋತೀನಿ.
ಇಷ್ಟೊತ್ತು ನೋಡಿದ್ರಲ್ಲ, ಹಳೆ ಸೀರೆ ಕೊಟ್ರೆ ಎಷ್ಟು ದುಡ್ಡು ಕೊಡ್ತಾರೆ ಅಂತ ಹೇಳಿ. ಯಾರು ಹಳೆ ಸೀರೆನ ಅವ್ರು ಕೊಡೋದಾಗ್ಲಿ ಇವ್ರು ಕೊಡೋದಾಗ್ಲಿ ಬಿಸಾಕೋದಾಗ್ಲಿ ಏನು ಮಾಡ್ಬೇಡಿ. ನಾನು ನಂಬರ್ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಅವ್ರ ನಂಬರ್ ಕಾಲ್ ಮಾಡಿ. ಅರ್ಧ ಗಂಟೆ ನಿಮ್ ಮನೇಲಿ ಇರ್ತಾರೆ ಅವರು. ಬಂದು ನಿಮ್ ಹತ್ರ ಇರೋ ಸೀರೆಗಳನ್ನ ತಗೊಂಡು ಒಳ್ಳೆ ಬೆಲೆ ಕೊಡ್ತಾರೆ. ನೀವು ಅಲ್ಲಿ ತಗೊಂಡ್ ಹೋಗ್ಬೇಕು, ಇಲ್ಲಿ ತಗೊಂಡ್ ಹೋಗ್ಬೇಕು ಅವೆಲ್ಲ ಕಥೆನೇ ಇಲ್ಲ. 30 ವರ್ಷದಿಂದ ಇವರು ಬಿಸ್ನೆಸ್ ಮಾಡ್ತಾ ಇರೋದು. ಇವಾಗ ಆಲ್ ಕರ್ನಾಟಕ ಮಾಡ್ತಾ ಇದ್ದಾರೆ, ಇವಾಗ ಆಲ್ ಇಂಡಿಯಾನು ಮಾಡ್ತಾ ಇದ್ದಾರೆ. ನೀವು ಜಸ್ಟ್ ವಾಟ್ಸಪ್ ಅಲ್ಲಿ ಒಂದು ಅವ್ರಿಗೆ ನಿಮ್ಗೆ ನಿಮ್ದು ಲೊಕೇಶನ್ ಕಳ್ಸಿದ್ರೆ ಅವ್ರು ನಿಮ್ ಲೊಕೇಶನ್ ಬಂದು ಅಲ್ಲೇ ಸೀರೆ ತಗೊಂಡು ನಾಳೆ ಅಲ್ಲ ಅನ್ನಲ್ಲ, ದುಡ್ಡು ತಕ್ಷಣ ಸ್ಪಾಟ್ ಅಲ್ಲೇ ದುಡ್ಡು ಕೊಡ್ತಾರೆ, ಸೀರೆ ತಗೊಂಡು ಹೋಗ್ತಾ ಇರ್ತಾರೆ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ದಯವಿಟ್ಟು ಅವ್ರಿಗೆ ಕಾಲ್ ಮಾಡಿ. ನೋಡಿ ಎಷ್ಟು ದುಡ್ಡು ಕೊಟ್ರು. ನನ್ನ ಮಗಳು ಮಕ್ಕಳ ಖುಷಿ ನೋಡ್ರಿ, ಖುಷಿ ಅಂದ್ರೆ ಖುಷಿ ಆಗೋಗಿದೆ ಅವಳಿಗೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.